ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani ಮಲೆನಾಡು ಹುಡುಗಿ. ಫ್ರೆಂಡ್ಸ್, ಸುಮಾ ಗೌಡ್ರು ಮನೆ ಸುಮಾ ಸಿಸ್ಟರ್ ನಿನ್ನೆ ಕ್ಯಾನ್ಸರಿಂದ ಮೃತ ಆದರು. ತುಂಬ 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 ದುಃಖಕರವಾದಂಥ ವಿಷಯ, ಬಹಳ ಬೇಜಾರಾಯಿತು. ಇಡೀ ಯೂಟ್ಯೂಬ್ ಕುಟುಂಬಕ್ಕೆ ಒಂಥರ ಸೂತಕದ ಛಾಯೆ ಮೂಡಿದೆ, ಸೂತಕದ ಕಳೆ. ಯಾವ ಯೂಟ್ಯೂಬರಲ್ಲೂ ಖುಷಿ ಇಲ್ಲ, ಎಲ್ಲರೂ ದುಃಖದಲ್ಲಿದ್ದಾರೆ. ಪ್ರತಿಯೊಬ್ಬರೂ ಸಹ ಸುಮಕ್ಕನ ವಿಡಿಯೋ ಮಾಡಿ ತಮ್ಮ ದುಃಖವನ್ನು, ತಮ್ಮ ನೋವನ್ನು ಹಂಚ್ಕೊಳ್ತಾ ಇದ್ದಾರೆ. ಈ ದಿನ ಬನಶಂಕರಿ ರುದ್ರಭೂಮಿಯಲ್ಲಿ ಸುಮಕ್ಕ ಪಂಚಭೂತಗಳಲ್ಲಿ ಲೀನ ಆದರು. ಹೇಳಲಿಕ್ಕೆ ಒಂಥರ ಬೇಸರದ ಸಂಗತಿ. ವಿಧಿ ಎಷ್ಟು ಕ್ರೂರ ಅಂತಂದರೆ, ಸದಾ ಆ್ಯಕ್ಟಿವ್ ಪರ್ಸನ್, ಸದಾ ನಗ್ನಗ್ತಾ ಇರ್ತಾ ಇದ್ದಂತಹ ಸುಮಕ್ಕ, ತುಂಬ ಚೆನ್ನಾಗಿ ಯೂಟ್ಯೂಬ್ ನಡ್ಸ್ಕೊಂಡು ಹೋಗ್ತಾ ಇದ್ದಂಥ ಸುಮಕ್ಕ, ತುಂಬ ಆ್ಯಕ್ಟಿವ್ ಇರ್ತದಂಥ ಸುಮಕ್ಕನಿಗೆ ಕೇವಲ ಒಂದು ಸಣ್ಣ ಗುಳ್ಳೆ, ಸಣ್ಣ ಗುಳ್ಳೆ ಕ್ಯಾನ್ಸರ್ಗೆ ತಿರುಗಿ ಹಾಸ್ಪಿಟ್ಲೈಸ್ಡ್ ಆದರು. ತುಂಬ ಮನಸ್ಸಿಗೆ ನೋವು ಮಾಡ್ಕೊಂಡಿದ್ರು. ಆದರೂ ಸಹ ಒಂದು ಅದರಲ್ಲೇ ಆ ನೋವಲ್ಲೇ ಒಂದು ಸ್ವಲ್ಪ ಧೈರ್ಯವಾಗಿ ಮಾತಾಡ್ತಾಯಿದ್ರು. ಆದರೆ ನಿನ್ನೆ ಆ ಒಂದು ಯಮಪಾಶಕ್ಕೆ ಸಿಲುಕಿ ಹೋಗೇ ಬಿಟ್ರು. ಹೋಗ್ಬಿಟ್ರು ಅಂತ ಹೇಳುವಾಗ ಒಂಥರ ಮನಸ್ಸು ದುಃಖವನ್ನು ಸೂಚಿಸಿ ಹೇಳುತ್ತೆ. ಬಹಳ ಬೇಜಾರಾಯಿತು ಫ್ರೆಂಡ್ಸ್, ಬಹಳ ದುಃಖ ಆಯಿತು. ಫ್ರೆಂಡ್ಸ್, ಇಲ್ಲಿ ಸಾವು ಅನ್ನೋದು ಸುಮಕ್ಕನಿಗೆ ಒಂದು ಸಣ್ಣ ಗುಳ್ಳೆಯ ರೂಪದಲ್ಲಿ ಬಂತು. ತುಂಬ ಆ್ಯಕ್ಟಿವ್ ಇದ್ದಂಥವರಿಗೆ ಮೂಗಿನ ಮೇಲೆ ಒಂದು ಚಿಕ್ಕ ಗುಳ್ಳೆ ಆಯಿತು. ಆ ಚಿಕ್ಕ ಗುಳ್ಳೆ ಅದು ಕ್ಯಾನ್ಸರಿಗೆ ತಿರುಗ್ತು. ಕ್ಯಾನ್ಸರಿಗೆ ತಿರುಗಿಬಿಟ್ಟು ಅದು ಜೀವನೇ ತೊಗೊಂಡು ಹೋಗ್ಬಿಡ್ತು. ಇಲ್ಲಿ ನನಗೆ ಸ್ವಾತಿ ಬಗ್ಗೆ ಏನು ಹೇಳಬೇಕು ಅಂತ ತುಂಬಾ ನೋವಾಗ್ತಾಯಿದೆ. ಯಾಕೆಂದರೆ ಒಂದು ತಾಯಿನ ಕಳ್ಕೊಂಡಿರುವಂತಹ ನೋವು ಏನು ಅಂತೇಳಿ ನನಗೆ ತುಂಬ ಗೊತ್ತು. ನಾನು ರೀಸೆಂಟಾಗಿ ಅಮ್ಮನ ಕಳ್ಕೊಂಡಿದ್ದೀನಿ. ಈಗ ತಾಯಿ ಸ್ವಾತಿಗೆ ಈಗ ಅಮ್ಮ ಅಂದ್ರೇ ಒಂದು ಪ್ರಪಂಚ ಆಗಿರುತ್ತೆ. ಅವಳಿಗೆ ಯಾವ ರೀತಿ ನಾವು ಧೈರ್ಯ ಹೇಳಬೇಕು, ಆ ದೇವ್ರು ಯಾವ ರೀತಿ ಅವ್ರಿಗೆ ಧೈರ್ಯ ಕೊಡಲಿ ಅಂತ ನಾವು ಬೇಡ್ಕೊಳ್ಬೇಕು ಅಂತೇಳಿ ನನಗೆ ಹೇಳೋಕ್ಕೆ ಗೊತ್ತಾಗ್ತಾ ಇಲ್ಲ. ಅಷ್ಟೂ ಬೇಜಾರಾಗ್ತಾ ಇದೆ. ಒಬ್ಬ ಗೃಹಿಣಿ ಅಂತಂದರೆ ಮನೆಯ ಶಕ್ತಿಯಾಗಿರ್ತಾಳೆ. ಪ್ರತಿಯೊಂದು ಆಗು ಹೋಗುಗಳೆಲ್ಲ ಅವಳ ಕೈಯಲ್ಲಿರುತ್ತೆ. ಅವಳು ಚೆನ್ನಾಗಿದ್ದರೆ ಮಾತ್ರ ಸಂಸಾರ ಚೆನ್ನಾಗಾಗ್ತಾ ಇರುತ್ತೆ. ಆ ಒಂದು ಹೆಣ್ಣಿಗೆ ಏನಾದರೂ ಸ್ವಲ್ಪ ಪ್ರಾಬ್ಲಮ್ ಅಂದರೂ ಕುಟುಂಬದಲ್ಲಿ ಒಂದು ಜೀವನನೇ ಕಷ್ಟ ಆಗ್ತಾ ಇರುತ್ತೆ. ಗಂಡಸರಿಗೆ ಏನು ಅಷ್ಟು ನಿಭಾಯಿಸ್ಲಿಕ್ಕೆ ಬರಲ್ಲ. ಈ ಸುಮಕ್ಕ ಎಲ್ಲವನ್ನ ನಿಭಾಯಿಸ್ಕೊಂಡು ಹೋಗ್ತಾಯಿದ್ರು. ಫಸ್ಟು ಸ್ವಾತಿ ಒಳ್ಳೆ ಯೂಟ್ಯೂಬರ್ ಆದ್ಲು, ತುಂಬ ಚೆನ್ನಾಗಿ ಯೂಟ್ಯೂಬ್ ನಡೆಸ್ತಾ ಇದ್ಲು. ಆನಂತರ ಅವ್ರ ಅಮ್ಮ ಅಲ್ಲಿ ಅಡುಗೆಗಳನ್ನು ಮಾಡೋರು, ಸುಮಕ್ಕ ಅಡುಗೆಗಳನ್ನು ಮಾಡೋರು. ಆನಂತರ ಸುಮಕ್ಕಂಗೆ ಒಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡಲಿಕ್ಕೆ ಅಂತೇಳಿ ಫಾಲೋಯರ್ಸ್ ಎಲ್ಲ ಹೇಳಿದಾಗ ಸುಮಾ ಗೌಡ್ರ ಮನೆ ಅನ್ನೋ ಒಂದು ಯೂಟ್ಯೂಬ್ ಚಾನಲ್ನ ಶುರು ಮಾಡಿದ್ರು. ಅದು ಸಹ ಆದಷ್ಟು ಬೇಗ ಯಶಸ್ವಿ ಆಯಿತು. ತುಂಬಾ ಚೆನ್ನಾಗಿ ನಡ್ಸ್ಕೊಂಡು ಹೋದರು. ಆಲ್ಮೋಸ್ಟ್ ಆಲ್ 68-69 thousand followers ಅವರಿಗಾದರು. ಅವ್ರ ವೀಡಿಯೋಸ್ ಆಲ್ಮೋಸ್ಟ್ ಆಲ್ ನಾವೆಲ್ಲ ತುಂಬ ಇಂಟ್ರೆಸ್ಟಿಂದನೇ ನೋಡ್ತಾ ಇದ್ವಿ ಅಂತ ಹೇಳ್ಬೋದು.
ಅವ್ರಿಗೆ ನಾವು ಎಷ್ಟೊಂದು ಸಲ ಅವ್ರ ಸಲಹೆಗಳನ್ನ ನಾವು ಟಿಪ್ಸಾಗಿ ತೊಗೊಂಡಿದ್ದೀವಿ, ಮೋಟಿವೇಶನ್ ಆಗೆಲ್ಲ ತೊಗೊಂಡಿದ್ದೀವಿ. ಇವತ್ತಿನ ದಿನ ಅಂಥ ಸುಮಕ್ಕ ಇಲ್ಲ ಅಂತಂದರೆ, ಅಂಥ ಸುಮಕ್ಕ ನಮ್ಮ ಇನ್ಯಾವತ್ತೂ ಇನ್ನು ಯೂಟ್ಯೂಬಿಗೆ ಬರಲ್ಲ ಅವರು, ಇನ್ನು ಆಯಿತು ಅವ್ರದ್ದು ಅಂದಾಗ ಎಷ್ಟು ಒಂಥರ ಮನಸ್ಸಿಗೆ ಯಾವ ರೀತಿ ಹೇಳಬೇಕು, ಆ ಭಾವನೆಗಳು ಹೇಳಕ್ಕೆ ಪದದಲ್ಲಿ ಸಾಕೆ ಆಗಲ್ಲ ಫ್ರೆಂಡ್ಸ್. ನನಗಿಲ್ಲಿ ತುಂಬಾ ತುಂಬಾ ದುಃಖ ಆಗ್ತಾ ಇರೋದು ಸ್ವಾತಿ ಬಗ್ಗೆ. ಅಮ್ಮನ ಕಳ್ಕೊಂಡು ಅವಳು ಅಷ್ಟು ಬೇಗ ನಿಭಾಯಿಸೋದು ಕಷ್ಟ, ಆ್ಯಕ್ಟಿವ್ ಆಗೋದು ಕಷ್ಟ. ಸುಮಕ್ಕ ಸಣ್ಣ ಗುಳ್ಳೆ ಆದಾಗ ತಮ್ಮ ನೋವನ್ನು ಯೂಟ್ಯೂಬಲ್ಲಿ ಹೇಳ್ಕೊಂಡಿದ್ರು. ಅದು ಒಂದು ಸಣ್ಣ ಗುಳ್ಳೆ ಅವ್ರ ಮುಖದ ಶೇಪೇ ಚೇಂಜ್ ಮಾಡಿಬಿಟ್ಟಿತ್ತು. ಹಾಸ್ಪಿಟ್ಲಲ್ಲಿ ಅದು ಕ್ಯಾನ್ಸರ್ ಅಂತ ಹೇಳಿದಾಗ ಅವ್ರ ಮನಸ್ಥಿತಿ ಹೇಗಾಗಿತ್ತು, ಅವರು ಮನಸ್ಸಿನ ಒಂದು ನೋವು ದುಗುಡ ಅದು ಅವರಿಗೆ ಗೊತ್ತು, ಅದು ಅನುಭವಿಸೋಕ್ಕೆ. ಆ ಕ್ಷಣದಲ್ಲಿ ನಿಮಗೆ ಕ್ಯಾನ್ಸರ್ ಅಂತ ಹೇಳಿದಾಗ ಅದು ಏನಾಗುತ್ತೆ ಅದು ಅವರಿಗೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಅದನ್ನು ಸಹ ಯೂಟ್ಯೂಬಲ್ಲಿ ತಮ್ಮ ನೋವನ್ನು ಹಂಚ್ಕೊಂಡಿದ್ರು, ಹಾಸ್ಪಿಟ್ಲಿಗೆ ಹೋಗೋದನ್ನು ಹೇಳ್ಕೊಳ್ತಾ ಇದ್ರು. ಆಲ್ಮೋಸ್ಟ್ ಆಲ್ ಅವರು ಆ್ಯಕ್ಚುಲಿ ಹಾಸ್ಪಿಟ್ಲಲ್ಲಿ ಇದ್ರೂ ಅವ್ರು ನಗ್ನಗ್ತಾನೆ ಹೆಚ್ಚು ಮಾತಾಡ್ತಾಯಿದ್ರು, ಮಗಳಿಗೆ ಧೈರ್ಯ ಕೊಡ್ತಾಯಿದ್ರು. ಅಂತಹ ಸುಮಕ್ಕ ಇವತ್ತಿಲ್ಲ. ಇಷ್ಟು ಕ್ರೂರಿನ ವಿಧಿ ಅಂತ ಅನಿಸುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ನಿಮಗೇನು ಅನ್ನಿಸ್ತು ಸುಮಕ್ಕನ ಬಗ್ಗೆ? ನನಗಂತೂ ಬಹಳ ಬೇಜಾರಾಯಿತು. ಅವ್ರ ಕುಟುಂಬಕ್ಕೆ ಒಂದು ಧೈರ್ಯವನ್ನು ಕೊಡಲಿ ದೇವರು ಅಂತ ಪ್ರಾರ್ಥನೆ ಮಾಡ್ತೀನಿ.